ಮಾನ್ಯರೇ, ಗೌರವ ರಕ್ಷೆ ತಮ್ಮ ಪರೀಕ್ಷಣೆಗೆ ಸಜ್ಜಾಗಿದೆ.
ಕಾರವಾರದಲ್ಲಿ ಕೂಡ ನಾವು ಕೆಲವು ವಿಮರ್ಶೆ ನಾವು ಮಾಡಿದ್ದೀವಿ. ಇಲ್ಲಿ ಕೂಡ ನಾವು ಬಂದು ಮತ್ತೆ ಜನರಿಗೆ ಕೂಡ ಶಾಂತಿ ರೀತಿಯಿಂದ ಎಲೆಕ್ಷನ್ ಅದು ಮಾಡಬೇಕು. ಯಾವ ಪಾರ್ಟಿ ಆಗಲಿ ಯಾವ ಪಂಗಡ ಆಗಲಿ ಕಾನೂನು ಪ್ರಕಾರ ಅವ್ರು ನಡ್ಕೊಂಡು ಹೋಗಬೇಕು. ಅದು ನಡ್ಕೊಂಡು ಹೋಗದೇ ಇದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ. ಮತ್ತೆ ಈಗ ಯಾವ್ದು ಪ್ರೊಸೆಷನ್ ಇದೆ, ಯಾವ್ದು ಸಭೆ ಸಮಾರಂಭ ಇದೆ, ಎಲ್ಲದು ಅವರು ಪರವಾನಗಿ ತಗೊಳ್ಬೇಕು. ಕೆಲವು ಜನ ಇದು ಪರವಾನಗಿ ತಗೊಳ್ಳದೆ ಪ್ರೊಸೆಷನ್ ತಗೊಳ್ಳಿಕ್ಕೆ ಅವರು ಪ್ರಯತ್ನ ಪಡ್ತಾರೆ ಅಥವಾ ಅದು ಪ್ರೊಸೆಷನ್ ತೆಗಿತಾರೆ. ಅವ್ರ ಮೇಲೆ ನಾವು ಕಟ್ಟುನಿಟ್ಟಾಗಿ ನಾವು ಕಾನೂನು ಕ್ರಮ ತಗೊಳ್ತೀವಿ. ನಮ್ಮ ಗಮನಕ್ಕೆ ಒಂದೆರಡು ವಿಷಯ ಬಂದಿದೆ, ಅದು ನಾನು ಅಧಿಕಾರಿಗಳಿಗೆ ಕೂಡ ನಾನು ಸೂಚನೆ ನಾನು ನೀಡಿದ್ದೇನೆ. ಸೊ ಈ ರೀತಿ ಯಾವ ರೀತಿ ಇಂದ ನಮ್ಮ ಕಾನೂನು ಮತ್ತು ಸುವ್ಯವಸ್ಥೆಗೆ ಧಕ್ಕೆ ಆಗಬಾರ್ದು, ಆ ನಿಟ್ಟಿನಲ್ಲಿ ಈಗ ನಾವು ಕೆಲಸ ಮಾಡಬೇಕಾಗತ್ತೆ. ಮತ್ತು ಈವನ್ ಅದರ್ವೈಸ್ ಈ ಭಟ್ಕಳೂರಿನಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಲಾಂಗ್ ಟರ್ಮ್ ಏನೇನು ಮಾಡಬೇಕು ಅದರ ಬಗ್ಗೆ ಕೂಡ ನಾವು ಅವ್ರಿಗೆ ಈಗ ನಾವು ಕೆಲವು ಸಲ ಸಲಹೆ ಸೂಚನೆಗಳು ನಾವು ಅವ್ರಿಗೆ ಕೊಡ್ತೀವಿ. ಇಲ್ಲ, ಆ ರೀತಿ ಯಾವ್ದು ಇಶ್ಯೂ ಬಂದಿಲ್ಲ. ಅವರು ಅಷ್ಟೇ ಹೇಳ್ತಾರೆ, ಯಾಕಂದ್ರೆ ಸೂಕ್ಷ್ಮವಾದ ಇದೆ. ಸೊ ಜನ ಎಲೆಕ್ಷನ್ ಟೈಮ್ ಎಲ್ಲ ಊರಿನಲ್ಲಿ ಏನಾದರೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಎಲ್ಲ ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಪಡ್ಬೋದು. ಇಲ್ಲಿ ಕೂಡ ಆ ರೀತಿ ಮಾಡ್ಬೋದು. ಅದರ ಸಲುವಾಗಿ ನಾವು ಎಚ್ಚರಿಕೆ ಪೊಲೀಸ್ನವರು ಎಚ್ಚರಿಕೆ ವಹಿಸ್ಕೊಳ್ಬೇಕು. ಅದು ನಾವು ಹೇಳಿದ್ದೀವಿ ಪೊಲೀಸ್ನವರು ಅದ್ರ ಬಗ್ಗೆ ನಿಗಾ ವಹಿಸ್ಕೊಳ್ಬೇಕು. ಈ ಟ್ರಾಫಿಕ್ ಆಕ್ಸಿಡೆಂಟ್ ಜಾಸ್ತಿ ಆಗಿದೆ ಹೇಳಕ್ಕೆ ಆಗಲ್ಲ. ಇನ್ಫೋರ್ಸ್ಮೆಂಟ್ ಜಾಸ್ತಿ ಮಾಡಿದರೆ ಸಮಸ್ಯೆ ಜಾಸ್ತಿ ಆಗಿದೆ ಹೇಳಕ್ಕೆ ಈಗ ಬಹಳ ಟ್ರಾಫಿಕ್ ಫೈನ್ ಪೊಲೀಸ್ನವರು ಹಾಕಿದ್ದಾರೆ, ಇಲ್ಲ ಇದು ಆಕ್ಸಿಡೆಂಟ್ ಜಾಸ್ತಿ ಆಗುತ್ತೆ ಹೇಳಕ್ ಆಗತ್ತೆ ಆಗಲ್ಲ. ಅದೇ ರೀತಿ ನಾವು ಜಾಸ್ತಿ ಇಲ್ಲಿ ಕೇಸ್ ಮಾಡಿದರೆ ಅದರ ಅರ್ಥ ಸ್ವಲ್ಪ ಜಾಸ್ತಿ ಜಾಗರೂಕತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಅದು ಬರುತ್ತಾರೆ. ನಾವು ಸುಮ್ಮನೆ ಕೇಸ್ ಮಾಡದೇ ಇದ್ರೆ ಮತ್ತೆ ಅದು ಮಾಡ್ಕೊಂಡು ಹೋಗ್ತಾರೆ ಅವರು. ನಾವು ಹೇಳಿ ನೀವು ಕೇಸ್ ಮಾಡೋದು ಬೇಡ, ಮತ್ತೆ ಯಾವ ಕೇಸ್ನ ಆಗಲ್ಲ, ಜನ ಏನಿದೆ ನಿಮ್ಗೆ ಗೊತ್ತಾಗಲ್ಲ, ನಿಮ್ಗೆ ಹೇಳೋಕಿರಲ್ಲ ಕೇಸ್ ಅಲ್ಲಿ ಯಾವ್ದು ಕೇಸ್ ಆಗಿಲ್ಲ, ಅದರ ಅರ್ಥ ಗಾಂಜಾ ಇಲ್ವೇ ಇಲ್ಲ ಅದು ಹೇಳಕ್ ಆಗಲ್ಲ ಅದು. ಸೊ ಏನಾದ್ರೂ ಆ ಸಮಸ್ಯೆ ಇದ್ರೆ ದಯವಿಟ್ಟು ಹೇಳಿ, ನೀವು ಹೇಳಿ ಸಾರ್ವಜನಿಕ ಬಂದಿಗೆ ನಾವು ಖಂಡಿತ ಅದರ ಬಗ್ಗೆ ವಿಶೇಷವಾಗಿ ಕ್ರಮ ತಗೊಳ್ತೀವಿ.
ಅಂದ್ರೆ ಈ ಚುನಾವಣೆ ಸಮಯದಲ್ಲಿ ಅಂತದ್ದು ಈಗ ಹಾಡು ಆಗ್ತಿರೋದು ಉದ್ಯೋಗಕ್ಕೆ.
ಅಲ್ಲ ನೋಡಿ, ಚುನಾವಣೆ ಸಮಯ ಆಗಲಿ, ಅದು ವಿಶೇಷವಾಗಿ ಚುನಾವಣೆ ಸಮಯ ಆಗದೇ ಇದ್ರೂ ಕೂಡ ನಾವು ಡ್ರಗ್ಸ್ ಬಗ್ಗೆ ಬಹಳ ನಾವು ಇದರ ಬಗ್ಗೆ ನಿಗಾ ನಾವು ವಹಿಸಿದ್ದೀವಿ.
ಹಾ.
ಇವತ್ತು ಕೂಡ ಕಾರವಾರದಲ್ಲಿ ನಮ್ಮ ಮೀಟಿಂಗ್, ಈಗ ಕೂಡ ನಾನು ಇಲ್ಲಿ ಭಟ್ಕಲ್ ಬಗ್ಗೆ ನಮಗೆ ಗೊತ್ತಿರಲಿಲ್ಲ, ಈಗ ಹೇಳ್ತಾ ಇದ್ರಿ. ನಾವು ಎಸ್ ಪಿ ಅವರಿಗೆ, ಡಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ಸ್ಗೆ ಹೇಳ್ತೀವಿ, ಅದರ ಬಗ್ಗೆ ಮಾಹಿತಿ ಅವರು ಕಲೆಕ್ಟ್ ಮಾಡಿಕೊಂಡು ಅದರ ಬಗ್ಗೆ ಕ್ರಮ ತಗೊಳ್ಬೇಕು. ನಿಮಗೆ ಕೂಡ ಏನಾದರೂ ಆ ರೀತಿ ಇನ್ಫಾರ್ಮೇಶನ್ ಇದ್ರೆ ದಯವಿಟ್ಟು ಅವ್ರಿಗೆ ಕೊಡಿ, ಇವ್ರಿಗೆ ಕೊಡಿ, ಡಿ ಐ ಅವ್ರಿಗೆ ಕೊಡಿ. ಅವರು ಮಾಡಲಿಲ್ಲ ಮತ್ತೆ ನಮಗೆ ಕೊಡಿ, ನಾನು ಮಾಡಿಸ್ತೀನಿ. ಮತ್ತೆ ಅವ್ರಿಗೆ ಅಲ್ಲಿಂದ ಸಿಕ್ತು, ಅದು ಸ್ವಲ್ಪ ಡೀಪ್ ಆಗಿ ಹೋಗಿತ್ತು. ಅದು ಆಗಿದ್ರೆ ಮಾತ್ರ ಇದು ನಿಂತು ಹೋಗುತ್ತೆ, ಅದರ್ವೈಸ್ ನಿಲ್ಲೋದಿಲ್ಲ.
ಯಾಕ್- ಯಾಕಂದ್ರೆ ಸರ್, ಇತ್ತೀಚೆಗೆ ಒಂದು ಟಿ ಎಚ್ ಮೇಲೆ ಒಂದು ದಾಳಿ ಆಗ್ತದೆ.
ನೀವು
ಅಂದ್ರೆ ಅವನ ಕನ್ಸಂಪ್ಷನ್ ಅಂತ ಪೊಲೀಸರು ಶಂಕೆ ವ್ಯಕ್ತಪಡಿಸ್ತಾರೆ. ಬಟ್ ಅವನು ಇನ್ನೂ ಸಿಗ್ತಾ ಇಲ್ಲ. ಯಾಕಂದ್ರೆ ತಾಯಿ ಗರ್ಭದಲ್ಲಿ ಹಿಡಿದ್ರು ಪೊಲೀಸರು ಹುಡುಕ ಬರ್ತಾರೆ ಹೇಳೋದೊಂದು ಇದಿದೆ. ಬಟ್ ಆ ಕೇಸ್ ಇನ್ನೂ ಇದಾಗ್ಲಿಲ್ಲ.
ಪ್ರಸ್ತಾವನೆ ಹೋಗ್ಲಿ, ಯಾಕಂದ್ರೆ ಯಾವ್ದು ಇವು ಆಗ್ಲಿಕ್ಕೆ ಫಸ್ಟ್ ಕೇಳ್ತಾರೆ ಪ್ರಸ್ತಾವನೆ ಬಂದಿದ್ಯಾ ಬಂದಿಲ್ಲ, ಅದು ಯಾವ ಒಂದು ಟೈಮ್ಗೆ ಆಗ್ಬರುತ್ತೆ ಅದು.
ಹೋಗಿದೆ ಸರ್, ಆಲ್ರೆಡಿ ಹೋಗಿದೆ. ಇಲ್ಲ, ಆಲ್ರೆಡಿ ನನಗೊತ್ತಿದ್ದ ಒಂದು ಎಂಟು ವರ್ಷದಿಂದ ಹೋಗಿದೆ.
ಅದು ಮತ್ತು ಭಟ್ಕಳ ಒಂದು ಸೂಕ್ಷ್ಮ ಪ್ರದೇಶವಾದ್ರಿಂದ ಒಂದು ಸಣ್ಣ ಆಕ್ಸಿಡೆಂಟ್ ಆದರೂ ಎರಡು ಮೆಟ್ಲು ಗಲಾಟೆ ಆಗ್ತದೆ.
ಒಂದು ಮತ್ತೆ ಆ ಆ ಇನ್ವೆಸ್ಟಿಗೇಷನ್ ಪೊಲೀಸ್ ಫೋರ್ಸ್
ಅಲ್ಲ ನೋಡಿ,
ಅದಕ್ಕಾಗಿ.
ಎಲ್ಲ ಈ ಕಡೆ ಬೇರೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಟೈಮ್ ಇರುವುದಿಲ್ಲ.
ಆ ರೀತಿ ಎಲ್ಲಾ ಪ್ರದೇಶ ಸೂಕ್ಷ್ಮನೇ. ಅದು ಹೇಳಿದರೆ ನಮ್ಮ ಎಸ್ ಪಿಗೆ ಮೂರ್ನಾಲ್ಕು ದಿವಸದಲ್ಲಿ ಪತ್ತೆ ಮಾಡ್ಕೊಂಡು ಆಕ್ಷನ್ ತಗೊಂತಾರೆ. ಅದು ಆಲ್ರೆಡಿ ಪತ್ತೆ ಮಾಡ್ಲಿಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. So information three four days ಸಿಗುತ್ತೆ, ಅವರು ಕೊಡ್ತಾರೆ ನಮಗೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.